ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಚಂಪೂ ಸಾಹಿತ್ಯ ಪ್ರಕಾರದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮ್ಮ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಅತಿ ಪ್ರಮುಖವಾಗಿ ಗುರುತಿಸುವಂಥ ಒಂದು ಸಾಹಿತ್ಯ ಪ್ರಕಾರ ಯಾವುದು ಅಂದರೆ ಅದು ಚಂಪೂ ಸಾಹಿತ್ಯ ಪ್ರಕಾರ ಆಗಿರುತ್ತೆ. ಇದರ ಕಾಲಘಟ್ಟ ಹತ್ತನೇ ಶತಮಾನದಿಂದ ಹನ್ನೆರಡನೇ ಶತಮಾನದ ಮಧ್ಯಭಾಗದವರೆಗೆ ನಮ್ಮ ಕನ್ನಡದಲ್ಲಿ ಚಂಪೂ ಸಾಹಿತ್ಯವನ್ನು ಗುರುತಿಸ್ಬೋದು. ಬಹುತೇಕ ಎಲ್ಲ ಪ್ರಾಚೀನ ಸಾಹಿತ್ಯ ಕೃತಿಗಳು ಚಂಪುವಿನಲ್ಲೇ ರಚನೆಯಾಗಿರೋದು ಇಲ್ಲಿ ಅತಿ ಮುಖ್ಯವಾಗಿ ಗಮನಿಸಬೇಕಾಗಿರೋದು. ಈ ಪ್ರಕಾರ ಮೊದಲಿಗೆ ಕನ್ನಡದಲ್ಲಿ ಕಾಣಿಸ್ಕೊಂತ ಅಥವಾ ಸಂಸ್ಕೃತದಲ್ಲಿ ಕಾಣಿಸ್ಕೊಂತ ಗೊತ್ತಿಲ್ಲ. ಈ ಪ್ರಶ್ನೆಗೆ ಇನ್ನೂ ಗೊಂದಲಮಯ ಉತ್ತರವೇ ಸಿಕ್ಕಿರೋದು. ಕೆಲವೊಬ್ಬರು ಹೇಳ್ತಾರೆ ಸಂಸ್ಕೃತದಲ್ಲಿ ಚಂಪೂ ಕಾವ್ಯ ರಚನೆ ಮಾಡಿದವರು ನಮ್ಮ ಕನ್ನಡ ಕವಿಗಳೇ ಅಂತ ಹೇಳ್ತಾರೆ. ಅವ್ರು ಯಾರು ಅಂತಂದರೆ ಟಿ ವಿ ವೆಂಕಟಾಚಲ ಶಾಸ್ತ್ರಿಯವರು ಈ ಥರ ಹೇಳೋದು. ಯಾಕಂದರೆ ನಮ್ಮ ಕನ್ನಡದಲ್ಲಿ ಚಂಪೂ ಕಾವ್ಯಗಳ ವೈಭವ ಎಷ್ಟರ ಮಟ್ಟಿಗೆ ಉತ್ಕೃಷ್ಟವಾಗಿದೆಯೋ ಆ ಥರದ್ದು ಒಂದು ವೈಭವತೆ ನಾವು ಸಂಸ್ಕೃತ ಕಾವ್ಯಗಳಲ್ಲಿ, ಸಂಸ್ಕೃತ ಚಂಪೂ ಕಾವ್ಯಗಳಲ್ಲಿ ನೋಡೋದಕ್ಕೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಕೆಲ ವಿದ್ವಾಂಸರು ಹೇಳ್ತಾರೆ ಸಂಸ್ಕೃತದಿಂದ ಕನ್ನಡಕ್ಕೆ ಈ ಒಂದು ಪ್ರಕಾರ ಕೊಡುಗೆಯಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಯಾವುದನ್ನ, ಚಂಪೂ ಸಾಹಿತ್ಯವನ್ನು. ಇನ್ನು ಕೆಲ ವಿದ್ವಾಂಸರು ಹೇಳ್ತಾರೆ ಇಲ್ಲ, ಇದು ಕನ್ನಡದಲ್ಲೇ ಇದ್ದಂಥ ಒಂದು ಪ್ರಕಾರ ಅಂತ ಹೇಳ್ತಾರೆ. ಈ ಒಂದು ವಾದ ವಿವಾದಗಳೆಲ್ಲ ಪಕ್ಕಕ್ಕಿಟ್ಟರೆ ಯಾವುದು ಮೊದಲಿಗೆ ಅಂತ ನಮಗೆ ಖಚಿತವಾಗಿ ಮಾಹಿತಿ ಇಲ್ವಲ್ಲ, ಎಲ್ಲಿ ಮೊದಲಿಗೆ ಆರಂಭ ಆಯಿತು ಅಂತ. ಹಾಗಾಗಿ ಈ ಒಂದು ವಾದವನ್ನು ಪಕ್ಕಕ್ಕಿಟ್ಟು ನಾವು ಸಂಸ್ಕೃತ ಚಂಪು ಮತ್ತು ಕನ್ನಡ ಚಂಪುವನ್ನು ಒಂದು ಸ್ವಲ್ಪ ನೋಡೋದಾದರೆ ಇದ್ರ ಮೂಲದ ಬಗ್ಗೆ ಹೇಳ್ತಾ ಇರೋದು. ಸಂಸ್ಕೃತದಲ್ಲಿ ಹತ್ತನೇ ಶತಮಾನಕ್ಕಿಂತ ಹಿಂದೆನೇ ಚಂಪು ಕಾವ್ಯ ಇತ್ತು ಅಂತ ನಮಗೊಂದು ಸ್ವಲ್ಪ ಮಾಹಿತಿ ಸಿಗುತ್ತೆ. ಎಲ್ಲಿ ಅಂತಂದರೆ ತ್ರಿವಿಕ್ರಮ ಭಟ್ಟ ಬರೆದಿರುವಂತಹ ನಳಚಂಪು ಅನ್ನೋ ಕೃತಿ ಪ್ರಾಯಶಃ ಸಂಸ್ಕೃತದ ಮೊದಲ ಚಂಪು ಕಾವ್ಯ ಅಂತ ಅನ್ಕೊಬೋದು ನಾವು. ನಳಚಂಪು ಆದಮೇಲೆ ಇದೇ ಸಂಸ್ಕೃತ ಭಾಷೆಯಲ್ಲಿ ಸೋಮದೇವ ಅನ್ನೋರು ಒಂಬೈನೂರ ಐವತ್ತೊಂಬತ್ತರಲ್ಲಿ ಯಶಸ್ತಿಲಕ ಅನ್ನೋ ಕೃತಿಯನ್ನು ಬರೀತಾರೆ. ಇದು ಕೂಡ ಚಂಪು ಕಾವ್ಯ ಆಗಿರುತ್ತೆ. ಸಂಸ್ಕೃತ ಭಾಷೆಯಲ್ಲಿ ಚಂಪುವಿನ ಮೂಲ ಹುಡ್ಕೊಂಡೋದಾಗ ನಮಗೆ ಇವೆರಡು ಕೃತಿಗಳು ಸಿಗುತ್ತೆ. ಇದು ಇಷ್ಟಕ್ಕೆ ಸಾಕು ನಮಗೆ, ಯಾಕಂದರೆ ಸಂಸ್ಕೃತದ ಬಗ್ಗೆ ನಮ್ಗೆ ಅಷ್ಟಾಗಿ ಇವಾಗ ಮಾಹಿತಿ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಕನ್ನಡದಲ್ಲಿ ಚಂಪು ಸಾಹಿತ್ಯದ ಬಗ್ಗೆ ಬೇಕಾಗಿದೆ ಅಲ್ವಾ. ನಮ್ಮ ಕನ್ನಡದಲ್ಲಿ ಚಂಪು ಸಾಹಿತ್ಯ ಎಲ್ಲಿಂದ ಉಗಮ ಆಯಿತು, ಇದ್ರ ಮೂಲ ಯಾವುದು ಅಂತ ಹುಡುಕಿದಾಗ ಮೊದಲಿಗೆ ಕನ್ನಡದ ಪ್ರಥಮ ಚಂಪು ಕಾವ್ಯ ಅಂತ ಕರೆಸ್ಕೊಳ್ಳೋ ಪಂಪನ ಆದಿಪುರಾಣ ನಮಗೆ ಕಾಣಸಿಗುತ್ತೆ. ಪಂಪನ ನಂತರ ಬಂದಿರುವಂಥ ಅನೇಕ ಕವಿಗಳು ಈ ಒಂದು ಪ್ರಕಾರದಲ್ಲಿ ತುಂಬಾ ಕೆಲಸವನ್ನು ಮಾಡಿದ್ದಾರೆ, ಅದು ಬೇರೆ ವಿಷಯ. ಆದರೆ ಮೊಟ್ಟ ಮೊದಲಿಗೆ ಪಂಪ ಕವಿನೇ ಬರೆದಿದ್ದ ಆದಿಪುರಾಣವೇ ಕನ್ನಡದ ಮೊಟ್ಟ ಮೊದಲ ಚಂಪು ಕಾವ್ಯನ? ಸಿಕ್ಕಿರೋದು ಅದೇ ಆದಿಪುರಾಣ ಸಂಪೂರ್ಣವಾಗಿ ಉಪಲಬ್ಧ ಆಗಿದೆ. ಹಾಗಾಗಿ ಅದನ್ನು ಕನ್ನಡದ ಪ್ರಥಮ ಉಪಲಬ್ಧ ಚಂಪು ಕಾವ್ಯ ಅಂತ ಹೇಳ್ಬೋದು. ಇವ್ರಿಗೂ ಮುಂಚೆ ಇರಲಿಲ್ವಾ ಕವಿಗಳು ಈ ಪ್ರಕಾರದಲ್ಲಿ ಕೆಲಸ ಮಾಡಿಲ್ವಾ ಅಥವಾ ಕೃತಿಗಳೇ ಸಿಕ್ಕಿಲ್ವಾ ಅಂತ ಅಂದರೆ, ಹಾಗೆ ನೋಡೋಕ್ಕೋದ್ರೆ ಪಂಪನಿಗೂ ಮುಂಚೆನೇ ಚಂಪು ಪ್ರಕಾರದಲ್ಲಿ ಕೆಲ ಕವಿಗಳು ಕೃತಿಗಳನ್ನ ಬರೆದಿದ್ದಾರೆ, ನಮಗೆ ಸಿಕ್ಕಿಲ್ಲ. ಯಾವಾಗ ಅಂತ ಅಂದರೆ ಪಂಪ ಪೂರ್ವಯುಗದಲ್ಲಿ ಒಂದನೇ ಗುಣವರ್ಮ ಚಂಪು ಕಾವ್ಯಗಳನ್ನ ಬರೆದಿದ್ದಾನೆ, ಆದರೆ ಆ ಕೃತಿಗಳು ಸಿಕ್ಕಿಲ್ವಲ್ಲ. ಮತ್ತು ಅವ್ರು ಬರೆದಿದ್ದಾರೆ ಅಂತ ನಮ್ಗೆ ಹೆಂಗೆ ಗೊತ್ತಾಯಿತು ಅಂತ ಅಂದರೆ, ಅಭಿನವವಾದಿ ವಿದ್ಯಾನಂದ ಅನ್ನೋರು ತಮ್ಮ ಕಾವ್ಯಸಾರ ಅನ್ನೋ ಕೃತಿಯಲ್ಲಿ ಆ ಸಂಕಲನದಲ್ಲಿ ಈ ಶೂದ್ರಕ ಮತ್ತು ಹರಿವಂಶ ಕೃತಿಗಳ ಕೆಲವೊಂದಿಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ, ಅಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ಇದು ನಮ್ಮ ಕನ್ನಡದ ಮೊಟ್ಟ ಮೊದಲ ಚಂಪು ಕಾವ್ಯ ಅಂತ ಹೇಳ್ಬೋದಾಗಿತ್ತೇನೋ, ಆದರೆ ಸಿಕ್ಕಿಲ್ವಲ್ಲ, ಹಾಗಾಗಿ ಇದನ್ನು ಹೇಳೋದಕ್ಕೆ ಬರೋದಿಲ್ಲ. ಗುಣವರ್ಮ ಚಂಪು ಕಾವ್ಯವನ್ನು ಶುರು ಮಾಡಿದ್ರು ಅಂತ ನಾವು ಗುಣವರ್ಮನಿಂದ ಹೇಳ್ಬೋದು. ಒಂದು ಅರ್ಥದಲ್ಲಿ ಖಚಿತವಾಗಿಯೇ ಚಂಪು ಸಾಹಿತ್ಯ ಇತ್ತು ಅಂತ ನಾವು ಇಲ್ಲಿಂದ ಹೇಳ್ಬೋದು. ಎಲ್ಲಿಂದ? ಗುಣವರ್ಮನಿಂದ.
ನೆಕ್ಸ್ಟ್ ಇವರಾದಮೇಲೆ ಕವಿರಾಜ ಮಾರ್ಗಕಾರ ಕೂಡ ಚಂಪೂ ಸಾಹಿತ್ಯ ಈ ಹಿಂದೆನೇ ಇತ್ತು ಅಂತ ಕೆಲವೊಂದು ಉಲ್ಲೇಖಗಳನ್ನ ಕೃತಿಯಲ್ಲಿ ಮಾಡಿಕೊಂಡಿದ್ದಾರೆ. ಕವಿರಾಜ ಮಾರ್ಗದ ಪ್ರಥಮ ಆಶ್ವಾಸದಲ್ಲಿ ಇಪ್ಪತ್ತೇಳನೇ ಪದ್ಯ ನೋಡಿ, ಇಲ್ಲಿ ಸ್ಲೈಡಲ್ಲಿ ಹಾಕಿದ್ದೀನಿ. ಮಿಗೆ ಕನ್ನಡ ಕಬ್ಬಂಗಳೊಳ್ ಅಗಣಿತ ಗುಣ ಗದ್ಯ ಪದ್ಯ ಸಮ್ಮಿಶ್ರಿತಮಂ ನಿಗದಿಸುವರ್ಗೆ ಗದ್ಯಕಥಾ ಪ್ರಗೀತಿಯಿಂತತ್ ಚಿರಂತನಾಚಾರ್ಯಾರ್ಕಳ್. ನೋಡಿ, ಈ ಪದ್ಯ ಗದ್ಯ ಕಥೆಯ ಬಗ್ಗೆ ಹೇಳ್ತಾ ಇದೆ. ಗದ್ಯ ಕಥೆ ಅಂದರೆ ಏನು ಅಂತ ಹೇಳ್ತಾ ಇದ್ದಾರೆ. ಚಿರಂತನ ಆಚಾರ್ಯರು ಅಗಣಿತ ಗುಣ ಗದ್ಯ ಪದ್ಯ ಸಮ್ಮಿಶ್ರಿತವನ್ನ ಗದ್ಯ ಕಥೆ ಅಂತ ನಿಗದಿ ಮಾಡಿದ್ರಂತೆ. ಇದನ್ನ ಹೇಳ್ತಾ ಇರೋದು ಯಾರು? ಕವಿರಾಜ ಮಾರ್ಗಕಾರ. ಇದನ್ನ ಕನ್ನಡ ಗಬ್ಬ ಅಂತ ಹೇಳಿದ್ರು. ಕನ್ನಡ ಗಬ್ಬ ಅಂದ್ರೆ ಏನು ಹೇಳಿ? ಕನ್ನಡ ಕಾವ್ಯ ಈ ಥರ ಇತ್ತು ಅಂತ ಅರ್ಥ. ನೋಡಿ, ಇಲ್ಲಿ ಕನ್ನಡ ಗಬ್ಬ ಅನ್ನೋದನ್ನೇ ಗಮನಿಸಿ ನೋಡೋದಾದ್ರೆ ಯಾವುದನ್ನು ನಾವಿವತ್ತು ಚಂಪು ಕಾವ್ಯ ಅಂತ ಹೇಳ್ತಾ ಇದ್ದೀವೋ ಅದೇ ಹಿಂದೆ ಗದ್ಯ ಕಥೆಯಾಗಿತ್ತು ಅಂತ ನಾವು ಅರ್ಥ ಮಾಡ್ಕೊಬೇಕು. ಕವಿರಾಜ ಮಾರ್ಗಕಾರನಿಗೂ ಹಿಂದೆ ಈ ಗದ್ಯ ಕಥಾ ಸಾಹಿತ್ಯ ಪ್ರಕಾರವನ್ನು ಅವ್ರು ಬಳಕೆ ಮಾಡ್ಕೊತಾ ಇದ್ರು. ಅಲ್ಲಿ ಹೆಚ್ಚಿನದಾಗಿ ಗದ್ಯನೇ ಇರ್ತಾ ಇತ್ತು, ಒಂದು ಸ್ವಲ್ಪ ಪದ್ಯಗಳನ್ನು ಸಹ ಬಳಕೆ ಮಾಡ್ತಿರ್ಬೋದೇನೋ ಅನ್ನೋ ಥರ ನಾವಿಲ್ಲಿ ನೋಡ್ಬೋದು. ನೋಡಿ, ಈ ಮಾತಿಗೆ ಇನ್ನೂ ಸ್ವಲ್ಪ ಪುಷ್ಟಿ ಕೊಡೋ ರೀತಿಯಲ್ಲಿ ಕವಿರಾಜ ಮಾರ್ಗಕಾರನೇ ಗದ್ಯ ಕವಿಗಳು ಪದ್ಯ ಕವಿಗಳಲ್ಲೂ ಸಹ ಹೆಸರನ್ನು ಕೊಟ್ಬಿಟ್ಟಿದ್ದಾರೆ. ಅವರು ಬಹುಶಃ ಈ ಗದ್ಯ ಕಥಾ ಪ್ರಕಾರದಲ್ಲಿ ಕೃತಿಗಳನ್ನ ಬರೆದಿರ್ಬೋದು, ಅದು ನಮಗೆ ಸಿಕ್ಕಿಲ್ಲ ಅಷ್ಟೇ. ಚತ್ತಾಣ ಬೆದಂಡೆ ಅನ್ನೋ ಕಾವ್ಯ ಪ್ರಕಾರದ ಉಲ್ಲೇಖನೂ ಸಹ ಇದರಲ್ಲಿ ಇದೆ. ಈ ಕಾವ್ಯ ಪ್ರಕಾರದಲ್ಲೇ ಈ ಚತ್ತಾಣ ಅನ್ನೋದ್ರಲ್ಲೇ ಗದ್ಯನೂ ಸಹ ಸೇರಿಸಿ ಬರೆದಿರ್ಬೋದು ಅನ್ನೋ ಊಹೆನ ಕೆಲವೊಂದು ವಿದ್ವಾಂಸರು ಮಾಡ್ತಾರೆ. ನೋಡಿ, ಈ ಅಂಶಗಳನ್ನ ಬಿಟ್ಟರು ಕೂಡ ಪದ್ಯದಲ್ಲಿ ಇತ್ತಲ್ವಾ ಗದ್ಯ ಪದ್ಯ ಸಮ್ಮಿಶ್ರಿತವಾಗಿರುವಂತಹ ಗದ್ಯ ಕಥಾ ಶೈಲಿ ಅಂತ, ಅದನ್ನು ನಾವು ನೋಡ್ಕೊಂಡ್ರೆ ಹಳಗನ್ನಡ ಕಾಲಘಟ್ಟಕ್ಕೂ ಮುಂಚೆನೆ ಈ ಒಂದು ಪ್ರಕಾರ ಚಂಪೂ ರೀತಿಯ ಒಂದು ಪ್ರಕಾರ ಇತ್ತು ಅಂತ ನಾವು ಅರ್ಥ ಮಾಡ್ಕೊಬೋದು, ಖಚಿತವಾಗಿ ಹೇಳ್ಬೋದು ಕೂಡ. ಆಗ್ಲೇ ಗುಣವರ್ಮ ಚಂಪು ಕೃತಿಯನ್ನ ಬರೆದಿದ್ದಾರೆ ಅಂತ ಬೇರೊಬ್ಬ ಕವಿಯ ಕೃತಿಯಿಂದ ತಿಳ್ಕೊಂಡ್ವಿ. ಆದ್ರೆ ಕವಿರಾಜ ಮಾರ್ಗ ಕೃತಿ ನಮಗೆ ಸಿಕ್ಕಿದೆ ಅಲ್ವಾ, ಇಲ್ಲಿರೋಂಥ ಮಾಹಿತಿ ಎಲ್ಲ ನಾವು ಕಣ್ಮುಂದೆ ಓದ್ತೀವಲ್ವಾ, ಹಾಗಾಗಿ ಇದನ್ನ ನಾವು ಖಚಿತವಾಗಿ ನಂಬೋದು. ಕನ್ನಡದಲ್ಲಿ ಚಂಪು ರೂಪದ ಕುರುಹುಗಳು ಸಿಗುವಂತಹ ಕೃತಿ ಯಾವುದು ಅಂತ ಏನಾದರೂ ಪ್ರಶ್ನೆ ಬಂತು ಅಂದರೆ ನಾವು ಈಸಿಯಾಗಿ ಅದು ಕವಿರಾಜ ಮಾರ್ಗ ಅಂತ ಬರಿಬೋದು. ನೋಡಿ, ಈಗ ಕವಿರಾಜ ಮಾರ್ಗ ಕೃತಿ ಆದಮೇಲೆ ಕಾಣಿಸ್ಕೊಳ್ಳುವಂತಹ ಮೊಟ್ಟ ಮೊದಲ ಕನ್ನಡದ ಚಂಪು ಕಾವ್ಯ ಯಾರು ಬರೆದಿರೋದು ಅಂತಂದರೆ ಅದು ಪಂಪ ಕವಿ ಬರೆದಿರುವಂಥದ್ದು. ಒಂದು ಆದಿಪುರಾಣ, ಮತ್ತೊಂದು ಪಂಪ ಭಾರತ, ಎರಡೂ ಚಂಪು ಕಾವ್ಯಗಳೇ ಆಗಿರ್ತವೆ. ಇಲ್ಲಿಂದ ಆಚೆಗೆ ಅನೇಕ ಕವಿಗಳು ಈ ಚಂಪು ಸಾಹಿತ್ಯದಲ್ಲಿ ಸಾಕಷ್ಟು ಕೃತಿಗಳನ್ನ ಬರೀತಾ ಹೋಗ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಒಂದನೇ ಗುಣವರ್ಮ ಈ ಚಂಪು ಸಾಹಿತ್ಯವನ್ನು ಬರ್ದ ಅಂತ ನಮಗೊಂದು ಸ್ವಲ್ಪ ಊಹೆ ಸಿಗುತ್ತೆ. ಕೃತಿಗಳು ಸಿಕ್ಕಿಲ್ಲ, ಒಂದು ಥಾಟ್ ಬರುತ್ತೆ ನಮ್ಮ ಕನ್ನಡದಲ್ಲಿ ಒಂದನೇ ಗುಣವರ್ಮನಿಂದ ಆರಂಭ ಆಯಿತು ಅಂತ ಹೇಳ್ಕೊಬೋದು ನಾವು. ಆದರೆ ಖಚಿತವಾಗಿ ಹತ್ತನೇ ಶತಮಾನದಿಂದ ಹನ್ನೆರಡನೇ ಶತಮಾನದ ಮಧ್ಯಭಾಗದಲ್ಲಿ ವಿಪುಲವಾದಂತಹ ಸಾಹಿತ್ಯ ಚಂಪು ಪ್ರಕಾರದಲ್ಲಿ ಉಂಟಾಗುತ್ತೆ. ಅದಕ್ಕೋಸ್ಕರನೇ ಆ ಒಂದು ಸಾಹಿತ್ಯ ಕಾಲಘಟ್ಟವನ್ನು ಹತ್ತರಿಂದ ಹನ್ನೆರಡನೇ ಶತಮಾನದ ಕಾಲಘಟ್ಟವನ್ನು ನಾವು ಚಂಪೂ ಯುಗ ಅಂತ ಕರಿತೀವಿ. ಈ ಚಂಪು ಸಾಹಿತ್ಯದಲ್ಲೇ ಹಳಗನ್ನಡ ಕಾಲಘಟ್ಟದಲ್ಲಿ ಯಥೇಚ್ಛವಾಗಿ ಸಾಹಿತ್ಯ ಕೃಷಿ ಮಾಡಿರುವಂಥ ಕಾರಣಕ್ಕೆ ಕನ್ನಡ ಸಾಹಿತ್ಯದಲ್ಲಿ ಈ ಹಳಗನ್ನಡ ಕಾಲಘಟ್ಟವನ್ನು, ಅದರಲ್ಲೂ ಈ ಚಂಪೂ ಯುಗವನ್ನು ಸುವರ್ಣ ಯುಗ ಅಂತಲೂ ಸಹ ಕರೀತಾರೆ. ಇಷ್ಟು ಅರ್ಥ ಆಯ್ತಲ್ವಾ? ನಾವಿಷ್ಟೊತ್ತು ಚಂಪೂ ಯುಗ ಯಾವ ರೀತಿ ಶುರುವಾಯಿತು, ಯಾವೆಲ್ಲ ಕೃತಿಗಳು ಆರಂಭದಲ್ಲಿ ರಚನೆ ಆಯಿತು ಅಂತ ನೋಡಿದ್ವಿ. ಈಗ ಚಂಪು ಅಂದರೆ ಏನು ಫಸ್ಟ್ ಇದನ್ನು ತಿಳ್ಕೊಬೇಕಾಗಿತ್ತಲ್ವಾ?
ಈಗ ತಿಳ್ಕೊಳ್ಳೋಣ. ಚಂಪು ಅಂದರೆ ಗದ್ಯ ಪದ್ಯಗಳನ್ನು ಒಳಗೊಂಡಿರುವಂತಹ ದೀರ್ಘವಾದಂತಹ ಒಂದು ಕಾವ್ಯ ಅಥವಾ ಗದ್ಯ ಪದ್ಯ ಮಿಶ್ರಿತವಾಗಿರುವಂತಹ ಒಂದು ಕಾವ್ಯ ಪ್ರಕಾರ, ಅಥವಾ ಹೀಗೂ ವ್ಯಾಖ್ಯಾನವನ್ನು ಮಾಡ್ಬೋದು. ಪದ್ಯ ಮತ್ತು ಗದ್ಯ ಮಿಶ್ರಿತವಾದ ಸಂಸ್ಕೃತ ಭೂಯಿಷ್ಠವಾದ ಕಾವ್ಯ ಛಂದೋ ರಚನೆಯನ್ನು ನಾವು ಚಂಪೂ ಸಾಹಿತ್ಯ ಅಥವಾ ಚಂಪು ಪ್ರಕಾರ ಅಂತ ಕರಿತೀವಿ ಅಂತ ಹೇಳ್ಬೋದು. ನೋಡಿ, ಈ ಒಂದು ಪ್ರಕಾರ ನಮ್ಮ ಹಳಗನ್ನಡ ಕಾಲಘಟ್ಟದಲ್ಲಿ ಬಹು ಕವಿಜನ ಪ್ರಿಯರಿಗೆ ತುಂಬ ಪ್ರಿಯವಾಗಿರುವಂಥ ಒಂದು ಸಾಹಿತ್ಯ ಪ್ರಕಾರ ಆಗಿತ್ತು. ಸರಿ, ಈ ಚಂಪು ಅಂದರೆ ಏನು, ಏನು ಅರ್ಥ ಕೊಡುತ್ತೆ ಅಂತಂದರೆ ನೋಡಿ, ಸಂಸ್ಕೃತದಲ್ಲಿ ಚಪ್ ಅನ್ನೋ ಧಾತುವಿನಿಂದ ಈ ಚಂಪು ಬರುತ್ತೆ ಅಂತ ಹೇಳ್ತಾರೆ. ಚಪ್ ಅಂತಂದರೆ ಸಾಂತ್ವನ ಅಂತ ಅರ್ಥ. ಸರಿ, ನಮ್ಮ ಕನ್ನಡದಲ್ಲಿ ಯಾವ ಅರ್ಥ ಇದೆ ಚಂಪುವಿಗೆ ಅಂತಂದರೆ, ನಮ್ಮ ಕನ್ನಡ ವಿದ್ವಾಂಸರು ಒಬ್ಬೊಬ್ಬರು ಒಂದೊಂದು ಥರ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ರಂಶ್ರೀ ಮುಗುಳಿಯವರು ಕೆನ್ ಅಥವಾ ಚೆನ್ ಅನ್ನೋ ಮೂಲ ಶಬ್ದಗಳಿಂದ ಕೆಂಪು, ಚೆಂಪು ಅನ್ನೋ ಶಬ್ದಗಳು ಉತ್ಪತ್ತಿಯಾಗಿದ್ದಾವೆ ಅಂತ ಹೇಳ್ತಾರೆ. ಕೆಂಪು ಅಥವಾ ಚೆಂಪು ಅಂತಂದರೆ ಸುಂದರ, ಮನೋಹರ ಅನ್ನೋ ಅರ್ಥ ಕೊಡ್ತಿದ್ದಾವಂತೆ. ಫಾರ್ ಎಕ್ಸಾಂಪಲ್, ನಾವು ಇವಾಗ ಗದ್ಯ ಪದ್ಯ ಮಿಶ್ರಿತವಾಗಿರುವಂಥ ಒಂದು ಕಾವ್ಯವನ್ನು ಕೇಳ್ತಾ ಇದ್ದೀವಿ ಅಂತಂದರೆ ಅದು ತುಂಬ ಸುಂದರವಾಗಿರುತ್ತೆ, ಮನೋಹರವಾಗಿರುವಂಥ ಕಾವ್ಯ ಆಗಿರುತ್ತಲ್ಲ. ಆವಾಗ ನಮಗೆ ಅದನ್ನು ಹೊಗಳಬೇಕು ಅಂತ ಅನಿಸಿದಾಗ ನಾವು ಚೆಂಪು ಅಂತ ಹೇಳ್ತೀವಂತೆ. ಚೆಂಪು ಅನ್ನೋ ಒಂದು ಉದ್ಗಾರವಾಚಿ ಪದ ರೂಢಿ ಮಾತಲ್ಲಿ ಹೋಗ್ತಾ ಹೋಗ್ತಾ ಅದು ಚಂಪು ಅಂತ ಆಗ್ತಂತೆ. ಈ ಥರ ಹೇಳಿದ್ದು ನಮ್ಮ ರಂಶ್ರೀ ಮುಗುಳಿಯವರು. ಮತ್ತು ದರಾ ಬೇಂದ್ರೆ ಕೂಡ ಚಂಪುವಿನ ಅರ್ಥಕ್ಕೆ ಒಂದು ಅಭಿಪ್ರಾಯವನ್ನು ಹೇಳ್ತಾರೆ. ಏನಂತ ಹೇಳಿದ್ರು ಅಂತಂದರೆ, ಅವರ ಚಂಪುವಿನ ಮೂಲ ಅನ್ನೋ ಲೇಖನದಲ್ಲಿ ಕನ್ನಡ ಮತ್ತು ತುಳು ಭಾಷೆಗಳಲ್ಲಿ ಸಂಪು ಮತ್ತು ಚಂಪೆ ಅಥವಾ ಜಂಪೆ ಅನ್ನೋ ಶಬ್ದಗಳಿದ್ದಾವೆ. ಹಾಗಂದರೆ ಅರ್ಥ ಸುಂದರ ಮತ್ತು ಮಿಶ್ರ ಅಂತ ಇದೆಯಂತೆ. ಇದರಿಂದನೇ ಇಲ್ಲಿ ಚಂಪು ಅನ್ನೋ ಪದ ನಿಷ್ಪನ್ನ ಆಗಿರಬೇಕು ಅನ್ನೋದು ದರಾ ಬೇಂದ್ರೆಯವರ ಅಭಿಪ್ರಾಯ. ಈ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನಮ್ಮ ಕನ್ನಡ ವಿದ್ವಾಂಸರು ಒಂದಂಶವನ್ನು ಮಾತ್ರ ಒಮ್ಮತದಲ್ಲಿ ಹೇಳಿದ್ದಾರೆ. ಅದೇನು ಅಂತಂದರೆ, ಚಂಪು ಅನ್ನೋ ಪದ ಚೆನ್ ಅನ್ನೋ ಮೂಲ ಪದದಿಂದ ನಿಷ್ಪನ್ನ ಆಗಿದೆ ಅಂತ ಹೇಳಿದ್ದಾರೆ. ಸರಿ, ನಮ್ಗೆ ಇವಾಗ ಅರ್ಥ ಗೊತ್ತಾಯಿತು. ಚಂಪೂ ಸಾಹಿತ್ಯ ಸ್ವರೂಪ ಯಾವ ರೀತಿ ಇರುತ್ತೆ ತಿಳ್ಕೊಬೇಕಲ್ವಾ? ಮೊದಲನೇದಾಗಿ ಗದ್ಯ ಪದ್ಯ ಮಿಶ್ರಿತವಾಗಿರುವಂತಹ ಒಂದು ಸಾಹಿತ್ಯ ಪ್ರಕಾರ ಈ ಚಂಪೂ ಸಾಹಿತ್ಯ ಆಗಿರುತ್ತೆ. ಇಲ್ಲಿ ಅತಿ ಹೆಚ್ಚಿನದಾಗಿ ಪದ್ಯಕ್ಕೆ ಪ್ರಾಶಸ್ತ್ಯವನ್ನು ಕೊಟ್ಟಿರ್ತಾರೆ, ಗದ್ಯ ತೀರಾ ಕಮ್ಮಿ ಇರುತ್ತೆ. ಹಾಗೆ ಈ ಪ್ರಕಾರದಲ್ಲಿ ಖ್ಯಾತ ಕರ್ನಾಟಕ ವೃತ್ತಗಳು, ತ್ರಿಪದಿ, ಕಂದಪದ್ಯ, ರಗಳೆಗಳನ್ನು ಅತಿ ಹೆಚ್ಚಿನದಾಗಿಯೇ ಬಳಕೆ ಮಾಡ್ಕೊಂಡಿರ್ತಾರೆ. ಯಾಕಂದರೆ ತಮ್ಮ ಅನುಭವಗಳನ್ನು ಸವಿಸ್ತಾರವಾಗಿ ಹೇಳಬೇಕಲ್ವಾ, ನವರಸಗಳನ್ನು ಸೃಷ್ಟಿ ಮಾಡುವಂಥ ರೀತಿಯಲ್ಲಿ ರಸವತ್ತಾಗಿ ಬರಿಬೇಕಲ್ವಾ. ಹಾಗಾಗಿ ಈ ಎಲ್ಲ ಪ್ರಕಾರಗಳನ್ನು ಬಳಕೆ ಮಾಡಿಕೊಂಡು ಚಂಪೂ ಸಾಹಿತ್ಯವನ್ನು ಕಟ್ಟಿರ್ತಾರೆ. ನೆಕ್ಸ್ಟು, ಗದ್ಯದಲ್ಲಿ ಸಾಮಾನ್ಯ ವಿಷಯ ನಿರೂಪಣೆ ಮಾಡ್ತಾರೆ. ಹೌದು, ಗದ್ಯ ನೇರವಾದಂಥ ವಿಷಯವನ್ನು ಒಳಗೊಂಡಿರುತ್ತೆ, ಆದರೆ ಪದ್ಯ ಆ ಥರ ಅಲ್ಲ. ಅದರಲ್ಲಿ ಓದುಗನ ಆಸಕ್ತಿಯನ್ನು ಕೆರಳಿಸೋದಕ್ಕೋಸ್ಕರ ಅಷ್ಟಾದಶ ವರ್ಣನೆಗೆ ಪದ್ಯಗಳನ್ನ ಬಳಕೆ ಮಾಡ್ಕೊತಾರೆ. ಇನ್ನು ಕಥಾವಸ್ತು ಬಹುಪಾಲು ಪೌರಾಣಿಕ ಪಾತ್ರಗಳನ್ನೇ ಇಲ್ಲಿ ಆಯ್ಕೆ ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, ಪಂಪ ಕವಿಯನ್ನೇ ತಗೊಳ್ಳಿ. ಪಂಪ ಭಾರತ ಚಂಪು ಕಾವ್ಯವನ್ನು ಬರೆದ್ರು ಅಲ್ವಾ. ಅದರಲ್ಲಿ ತನ್ನ ಆಶ್ರಯದಾತ ಆಗಿರುವಂತಹ ಅರಿಕೇಸರಿಯನ್ನು ಪೌರಾಣಿಕ ಪಾತ್ರ ಆಗಿರುವಂತಹ ಅರ್ಜುನನಿಗೆ ಸಮೀಕರಿಸಿ ಬರೆದಿದ್ದಾರೆ. ಪುರಾಣ ಪಾತ್ರಗಳನ್ನು ಜೀವಂತವಾಗಿಡುವಂತಹ ಶಕ್ತಿ ಚಂಪು ಕಾವ್ಯದಲ್ಲಿ ಯಥೇಚ್ಛವಾಗಿಯೇ ಇತ್ತು. ಆ ರೀತಿ ಕವಿಗಳು ಬರೀತಾ ಇದ್ರು ಅಂತ ನಾವಿಲ್ಲಿ ಕಾಣ್ಬೋದು.
ಇನ್ನು ಈ ಕವಿಗಳು ಧರ್ಮ ಪ್ರಚಾರಕ್ಕೂ ಕೂಡ ಈ ಚಂಪೂ ಸಾಹಿತ್ಯವನ್ನೇ ಬಳಕೆ ಮಾಡ್ಕೊಂಡಿದ್ದಾರೆ, ಲೌಕಿಕ ಕಾವ್ಯಗಳಲ್ಲಿ, ಅಲೌಕಿಕ ಕಾವ್ಯಗಳಲ್ಲೂ ಕೂಡ. ಸಂಸ್ಕೃತ ಪ್ರಭಾವ ತುಂಬಾ ಜಾಸ್ತಿ ಇತ್ತು. ಹಾಗಾಗಿ ಚಂಪೂ ಸಾಹಿತ್ಯದಲ್ಲಿ ನಾವು ಸಂಸ್ಕೃತದ ಪದಗಳನ್ನು ಯಥಾವತ್ತಾಗಿ ಕನ್ನಡಕ್ಕೆ ತಗೊಂಬಂದಿರೋದನ್ನು ನಾವು ನೋಡ್ಬೋದು. ಹಳಗನ್ನಡ ಕಾಲಘಟ್ಟವನ್ನು ಚಂಪೂ ಸಾಹಿತ್ಯದ ಉತ್ಕೃಷ್ಟದ ಹಂತ ಅಂತಲೇ ಹೇಳ್ಬೋದು. ಅದಾದಮೇಲೆ ಏನು ಕುಂದೋಯ್ತಾ? ಇಲ್ಲ. ಬಸವಯುಗದಲ್ಲಿ ಗದ್ಯ, ವಚನ ಅನ್ನೋ ರೂಪದಲ್ಲಿ ನಾವು ಚಂಪೂ ಸಾಹಿತ್ಯವನ್ನು ನೋಡ್ತೀವಿ. ಇದಕ್ಕೆ ಗದ್ಯ ಕತೆ, ಹಾಡುಗಬ್ಬ, ಕನ್ನಡ ಗಬ್ಬ ಅಂತಲೂ ಸಹ ಕರೀತಾರೆ. ಯಾವುದಕ್ಕೆ? ಚಂಪೂ ಸಾಹಿತ್ಯಕ್ಕೆ. ಇದಿಷ್ಟು ಚಂಪೂ ಸಾಹಿತ್ಯದ ಸ್ವರೂಪ ಆಗಿರುತ್ತೆ. ಇನ್ನು ಮುಂದೆ ಪ್ರಾಚೀನ ಕನ್ನಡ ಕವಿಗಳು ಚಂಪೂ ಕಾವ್ಯಗಳನ್ನು ರಚನೆ ಮಾಡಿದ್ರಲ್ವ, ಅದ್ರ ಒಂದು ಪಟ್ಟಿಯನ್ನು ನೋಡ್ಬಿಡೋಣ. ನಾನು ಮೊದಲಿಗೆ ಗುಣವರ್ಮನ ಹೆಸರನ್ನೇ ಬರೆದಿದ್ದೀನಿ ನೋಡಿ. ಒಂದನೇ ಗುಣವರ್ಮ, ಅವ್ನು ಬರೆದಿರುವಂತಹ ಚಂಪೂ ಕಾವ್ಯಗಳು ಒಂದು ಹರಿವಂಶ, ಮತ್ತೊಂದು ಶೂದ್ರಕ, ಒಂದು ಲೌಕಿಕ ಮತ್ತೊಂದು ಅಲೌಕಿಕ ಕೃತಿ. ಇದು ಇದು ನಮ್ಗೆ ಸಿಕ್ಕಿಲ್ಲ, ಬಟ್ ಆದರೂ ಬರೆದಿದ್ದೀನಿ ನಾನು. ನೆಕ್ಸ್ಟ್ ಪಂಪಕವಿ, ಅವ್ರು ಬರೆದಿರುವಂಥ ಕಾವ್ಯ ಆದಿಪುರಾಣ ಮತ್ತು ಪಂಪಭಾರತ, ಇವೆರಡು ಚಂಪು ಕಾವ್ಯಗಳೇ ಆಗಿರುತ್ತೆ. ನೆಕ್ಸ್ಟ್ ಪೊನ್ನಕವಿ, ಇವ್ರು ಬರೆದಿರೋದು ಶಾಂತಿ ಪುರಾಣ ಮತ್ತು ರಾಮಕತೆ. ರಾಮಕತೆ ಅಂದರೆ ಭುವನೈಕ್ಯ ರಾಮಾಭ್ಯುದಯ, ಇದು ಚಂಪು ಕಾವ್ಯ ಆಗಿರುತ್ತೆ. ನೆಕ್ಸ್ಟ್ ಒಂದನೇ ನಾಗವರ್ಮ ಕರ್ನಾಟಕ ಕಾದಂಬರಿ ಅನ್ನೋ ಚಂಪು ಕಾವ್ಯವನ್ನು ಬರೆದಿದ್ದಾರೆ. ನೆಕ್ಸ್ಟ್ ರನ್ನಕವಿ ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯ, ಇನ್ನೊಂದು ಅಜಿತ ಪುರಾಣ, ಇದು ಇವ್ರು ಬರೆದಿರುವಂಥ ಚಂಪು ಕಾವ್ಯ. ನೆಕ್ಸ್ಟ್ ದುರ್ಗಸಿಂಹ ಅವರು ಪಂಚತಂತ್ರ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ನೋಡಿ, ಇದು ಹೆಚ್ಚಿನದಾಗಿ ಗದ್ಯ ಪ್ರಧಾನವಾಗಿರುವಂತಹ ಕೃತಿ ಪಂಚತಂತ್ರ, ಆದರೂ ಕೂಡ ಚಂಪುವಿನಲ್ಲೇ ಬರೆದಿರುವಂತಹ ಒಂದು ಕೃತಿ. ನೆಕ್ಸ್ಟ್ ಚಂದ್ರರಾಜ ಕವಿ ಮದನ ತಿಲಕ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ನೋಡಿ, ಈ ಮದನ ತಿಲಕ ಶಾಸ್ತ್ರ ಗ್ರಂಥ ಆದರೂ ಕೂಡ ಚಂಪು ಸಾಹಿತ್ಯ ಪ್ರಕಾರದಲ್ಲಿ ಬರೆದಿರೋದ್ರಿಂದ ನಾನು ಇದನ್ನು ಸಹ ಇಲ್ಲೇ ಬರೆದಿದ್ದೀನಿ. ನೆಕ್ಸ್ಟ್ ಶಾಂತಿನಾಥ ಸುಕುಮಾರ ಚರಿತೆ ಅನ್ನೋ ಚಂಪು ಕಾವ್ಯವನ್ನು ಬರೆದಿದ್ದಾರೆ. ನಾಗಚಂದ್ರ ಕವಿ ಮಲ್ಲಿನಾಥ ಪುರಾಣ ಮತ್ತು ಪಂಪ ರಾಮಾಯಣ ಅಥವಾ ರಾಮಚಂದ್ರ ಚರಿತ ಪುರಾಣ ಚಂಪು ಕಾವ್ಯವನ್ನು ಬರೆದಿದ್ದಾರೆ. ನೆಕ್ಸ್ಟ್ ನಯಸೇನ, ಇವರು ಧರ್ಮಾಮೃತ ಅನ್ನೋ ಚಂಪು ಕಾವ್ಯವನ್ನು ಬರೆದಿದ್ದಾರೆ. ನೋಡಿ, ಇದು ಅತಿ ಹೆಚ್ಚಿನದಾಗಿ ಗದ್ಯನೇ ಪ್ರಧಾನವಾಗಿರುವಂಥದ್ದು. ಯಾವುದು? ಧರ್ಮಾಮೃತ ಅನ್ನೋ ಕೃತಿ, ಪದ್ಯ ಸ್ವಲ್ಪ ಕಮ್ಮಿ. ನೆಕ್ಸ್ಟ್ ಕರ್ಣಪಾಯ ನೇಮಿನಾಥ ಪುರಾಣ ಅನ್ನೋ ಚಂಪು ಕಾವ್ಯವನ್ನು ಬರೆದಿದ್ದಾರೆ. ನೋಡಿ, ಇಲ್ಲಿಗೆ ಹಳಗನ್ನಡ ಕಾಲಘಟ್ಟ ಮುಗಿಯುತ್ತೆ. ಇನ್ನು ಮುಂದೆ ನಮಗೆ ಬಸವ ಯುಗ ಸ್ಟಾರ್ಟ್ ಆಗುತ್ತೆ, ಅಂದರೆ ನಡುಗನ್ನಡ ಕಾಲಘಟ್ಟ ಶುರುವಾಗುತ್ತೆ. ಹರಿಹರ ಕವಿಯಿಂದ ನೋಡಿ, ಹರಿಹರ ಕವಿ ಗಿರಿಜಾ ಕಲ್ಯಾಣ ಅನ್ನೋ ಚಂಪು ಕಾವ್ಯವನ್ನು ಬರೆದಿದ್ದಾರೆ. ನೆಕ್ಸ್ಟ್ ನೇಮಿಚಂದ್ರ ಕವಿ ಲೀಲಾವತಿ ಹಾಗೆ ನೇಮಿನಾಥ ಪುರಾಣ ಅನ್ನೋ ಚಂಪು ಕಾವ್ಯವನ್ನು ಬರೆದಿದ್ದಾರೆ. ರುದ್ರಭಟ್ಟ ಕವಿ ಜಗನ್ನಾಥ ವಿಜಯ ಅನ್ನೋ ಕೃತಿಯನ್ನು ಬರೆದ್ರೆ ಅಗ್ಗಳ ಚಂದ್ರಪ್ರಭ ಪುರಾಣ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಆಚಣ್ಣ ವರ್ಧಮಾನ ಪುರಾಣ ಅಂತ ಬರೆದ್ರೆ ದೇವಕವಿ ಕುಸುಮಾವಳಿ ಅನ್ನೋ ಚಂಪು ಕಾವ್ಯವನ್ನು ಬರೆದಿದ್ದಾರೆ. ಪಾರ್ಶ್ವ ಪಂಡಿತ ಪಾರ್ಶ್ವನಾಥ ಪುರಾಣ ಅನ್ನೋ ಚಂಪು ಕಾವ್ಯವನ್ನು ಬರೆದ್ರೆ ಜನ್ನಕವಿ ಅನಂತ ಪುರಾಣ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಎರಡನೆಯ ಗುಣವರ್ಮ ಪುಷ್ಪದಂತ ಪುರಾಣ ಅಂತ ಬರೆದ್ರೆ ಆಂಡಯ್ಯ ಕಬ್ಬಿಗರ ಕಾವ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ನೆಕ್ಸ್ಟ್ ಮಹಾಬಲ ಕವಿ ನೇಮಿನಾಥ ಪುರಾಣ ಅಂತ ಬರೆದ್ರೆ ಚೌಂಡರಸ ಅಭಿನವ ದಶಕುಮಾರ ಹಾಗೆ ನಳಚರಿತೆ ಅನ್ನೋ ಚಂಪು ಕಾವ್ಯವನ್ನು ಬರೆದಿದ್ದಾರೆ. ನೆಕ್ಸ್ಟ್ ನಾಗರಾಜ ಕವಿ ಪುಣ್ಯಾಸ್ರವ ಅನ್ನೋ ಚಂಪು ಕಾವ್ಯವನ್ನು ಬರೆದ್ರೆ ವೃತ್ತವಿಲಾಸ ಕವಿ ಧರ್ಮ ಪರೀಕ್ಷೆ ಶಾಸ್ತ್ರಸಾರ ಅನ್ನೋ ಕೃತಿಯನ್ನು ಬರೆದಿದ್ದಾರೆ.
ಮಧುರ ಕವಿ ಧರ್ಮನಾಥ ಪುರಾಣ ಅಂತ ಬರೆದ್ರೆ ಆಯತಾವರ್ಮ ಕನ್ನಡ ರತ್ನ ಕರಂಡಕ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಚಂದ್ರಕವಿ ವಿರೂಪಾಕ್ಷ ಸ್ಥಾನ ಅನ್ನೋ ಕೃತಿಯನ್ನು ಬರೆದ್ರೆ ಸುರಂಗ ಕವಿ ತ್ರಿಷಷ್ಟಿ ಪುರಾತನ ಚರಿತೆ ಅಂತ ಬರೆದಿದ್ದಾರೆ. ಇನ್ನು ಷಡಕ್ಷರಿ ದೇವ, ಚಂದ್ರಶೇಖರ ವಿಳಾಸ, ಶಬರಶಂಕರ ವಿಳಾಸ, ಬಸವರಾಜ ವಿಜಯ ಇದೆಲ್ಲ ಚಂಪು ಕಾವ್ಯಗಳು. ಇದಿಷ್ಟಕ್ಕೆ ಮುಗಿಯುತ್ತಾ ಅಂತಂದರೆ ಇಲ್ಲ. ತಿರುಮಲಾರ್ಯ ಕವಿ, ಲಿಂಗಣ್ಣ ಕವಿ, ದೇವಚಂದ್ರ ಕವಿ, ಅಳಿಯ ಲಿಂಗರಾಜ ಇವರು ಕೂಡ ಚಂಪೂ ಸಾಹಿತ್ಯದಲ್ಲಿ ಕೆಲಸವನ್ನು ಮಾಡಿದ್ದಾರೆ.